ನಟ Saif Ali Khan ಪರಿಸ್ಥಿತಿ ಗಂಭೀರ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಸೈಫ್ ಅಲಿ ಖಾನ್ಗೆ ದೇಹದ 6 ಕಡೆ ಗಾಯಗಳಾಗಿದೆ. ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ ನಟ. ಚಿಕಿತ್ಸೆಯನ್ನ ನೀಡ್ತಾ ಇದ್ದಾರೆ ಲೀಲಾವತಿ ಆಸ್ಪತ್ರೆಯ ವೈದ್ಯರು. 6 ಕಡೆ ಗಾಯಗಳಾಗಿದೆ. ಚಾಕು ಇರಿತ ಮತ್ತು ಆ ತಳ್ಳಾಟ ನೂಕಾಟದ ಸಂದರ್ಭದಲ್ಲಿ ಕೈಗೂ ಕೂಡ ಗಾಯ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಬೆನ್ನು, ಕೈ, ಕುತ್ತಿಗೆ ಈ ಭಾಗಗಳಿಗೆ ಗಾಯಗಳಾಗಿರೋದು. 6 ಕಡೆಯಲ್ಲಿ ಗಾಯಗಳಾಗಿದೆ. ಸದ್ಯ ನಟ Saif Ali Khan ಪರಿಸ್ಥಿತಿ ಗಂಭೀರ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಶಸ್ತ್ರಚಿಕಿತ್ಸೆಯ ಅವಶ್ಯಕತೆ ಏನಾದ್ರೂ ಇದೆಯಾ, ಆಪರೇಷನ್ ಅವಶ್ಯಕತೆ ಏನಾದ್ರೂ ಇದೆಯಾ ಅನ್ನೋದು ಕೂಡ ಸದ್ಯಕ್ಕೆ ಎದುರಾಗ್ತಾ ಇರುವಂತಹ ಪ್ರಶ್ನೆ. ಅವರ ಕುಟುಂಬಸ್ಥರೆಲ್ಲ ಆಸ್ಪತ್ರೆಯಲ್ಲೇ ಬೀಡು ಬಿಟ್ಟಿದ್ದಾರೆ. ಟ್ರೀಟ್ಮೆಂಟ್ ಅನ್ನ ಕೊಡ್ಲಾಗ್ತಾ ಇದೆ. ಸ್ವಲ್ಪ ಗಂಭೀರವಾದಂತ ಸಿಚುವೇಶನ್ ಇದೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ವೈದ್ಯರು ಮಾಹಿತಿ ಹಂಚ್ಕೊಳ್ಬೇಕು. ಹೆಲ್ತ್ ಬುಲೆಟಿನ್ ಅನ್ನ ಬಿಡುಗಡೆ ಮಾಡ್ತಾರೆ ಸಹಜವಾಗಿ, ಬಟ್ ಇಷ್ಟು ಬೇಗ ಅಲ್ಲ. ಸೆಲೆಬ್ರಿಟಿ ಆಗಿರುವಂತ ಕಾರಣಕ್ಕಾಗಿ ಸಹಜವಾಗಿ ಅವರ ಅಭಿಮಾನಿಗಳು ಕೂಡ ಕಾಯ್ತಾ ಇರ್ತಾರೆ, ಏನಾಗಿರ್ಬೋದು ಏನು ಎತ್ತ ಅಂತ ಒಂದು ನಿಖರವಾದಂತ ಮಾಹಿತಿ ಅವಶ್ಯಕತೆ ಇದೆ. ಅವರನ್ನ ಟ್ರೀಟ್ ಮಾಡ್ತಾ ಇರುವಂತ ವೈದ್ಯರು ಏನ್ ಹೇಳ್ತಾರೆ, ಆರೋಗ್ಯ ಹೇಗಿದೆ, ಎಲ್ಲದ್ರ ಬಗ್ಗೆ ಮಾಹಿತಿ ಸಿಗ್ಬೇಕಾಗಿದೆ. ಸದ್ಯ ಇದೀಗ ಆತಂಕದ ವಾತಾವರಣ ಇದೆ. ಅವರ ಕುಟುಂಬಸ್ಥರು ಕೂಡ ಕಂಗಾಲಾಗಿದ್ದಾರೆ. ಅಂದ್ರೆ ಒಂದು ಗೆಸ್ ಕೂಡ ಇರಲಿಲ್ಲ. ನಿದ್ರೆಯ ಮಂಪರಿನಲ್ಲಿ ಇದ್ದವರಿಗೆ ಏಕಾಏಕಿಯಾಗಿ ಯಾರೋ ಬಂದು ಚಾಕು ಹಾಕ್ತಾರೆ ಅಂತ ಅಂದ್ರೆ ಸಹಜವಾಗಿ ಒಂದು ಆಘಾತಕ್ಕೆ ಒಳಗಾಗಿರ್ತಾರೆ. ಏನಾಯ್ತು ಏನು ಎತ್ತ ಎಲ್ಲ ಗೊತ್ತಾಗೋದ್ಕಿಂತ ಮುಂಚಿತವಾಗಿ 6 ಕಡೆ ಗಾಯಗಳಾಗಿದೆ. 2-3 ಬಾರಿ ಚಾಕುವಿನಿಂದ ಇರಿತವಾಗಿದೆ. ಬ್ಲಡ್ ಲಾಸಸ್ ಕೂಡ ಆಗಿರತ್ತೆ. ಇಮಿಡಿಯೇಟ್ ಆಗಿ ಅವರನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಲಾಗಿದೆ, ಅಡ್ಮಿಟ್ ಮಾಡಲಾಗಿದೆ. ಲೀಲಾವತಿ ಆಸ್ಪತ್ರೆಯಲ್ಲಿ ಇದೀಗ ಚಿಕಿತ್ಸೆಯನ್ನು ಕೂಡ ನೀಡಲಾಗ್ತಾ ಇದೆ. ಹಾಗಾಗಿ ಅವರ ಕುಟುಂಬಸ್ಥರು ಕೂಡ ಒಂದ್ ರೀತಿಯಾಗಿ ಆಘಾತಕ್ಕೊಳಗಾಗಿದ್ದಾರೆ. ಮಕ್ಕಳು ಇದ್ರು ಮನೆಯಲ್ಲಿ ಮತ್ತು ಅವರ ವೈಫ್ ಕರೀನಾ ಕಪೂರ್ ಕೂಡ ಇದ್ರು. ಅವರೆಲ್ಲರೂ ಕೂಡ ಆಘಾತಕ್ಕೆ ಒಳಗಾಗಿದ್ದಾರೆ.